ತಗೊಲ್ಲ ಬ್ಯಾಗ್.
ಆಯ್ತು ತಗೋ ಬೇ, ಹೋಗ್ತೀವಿ.
ಹುಷಾರ್ ನೋಡ, ಏನ ಹಗರ್ಕೊ ಹೋಗ್ರಿ. ಅಲ್ಲಿ ಶಾಲ್ಯಾಗ ಬಿಟ್ಟು ಬರ್ಬೇಡ್ರಿ. ಬುಕ್ ಪೆನ್ ಎಲ್ಲ ಚಂದ ಬ್ಯಾಗ್ನಾಗ ಇಟ್ಕೊಂಬರ್ರಿ. ಅವ್ರ ಇವ್ರ ಗೆಳೆಯರ್ ಕೇಳ್ಯಾರ ಅಂತ ಕೊಡಾಕ್ ಹೋಗ್ಬೇಡ್ರಿ ಏನ.
ಹ್ಞೂ ಆಯ್ತು ತಗೋ ಬೇ, ಸೀಸು ಪೆನ್ ಎಲ್ಲ ಕಳ್ಕೊಂಡ್ ಬರುದಿಲ್ಲ ಬೇ. ಇವನ ಕಳ್ಕೊಂಡ್ ಬರ್ತಾನ ಅದು ಬಾಳೆ ಟಕಲ್ಯಾ.
ಏ ಬಾಡಣಿಕೆ ನೀ ಕಳ್ಕೊಂಡ್ ಬರ್ತೀಯ, ನಾ ಎಲ್ಲಿ ಕಳ್ಕೊಂಡ್ ಬರ್ತೇನಿ?
ಯಾಕಲಿ
ಮೊನ್ನೆ ನೀನ ಕಳ್ಕೊಂಡ್ ಬಂದಿಲ್ಲ.
ನಾ ಎಲ್ಲ ಕಳ್ಕೊಂಡ್ ಬಂದೇನಿ ಲೇ, ನೀ ಕಳ್ಕೊಂಡ್ ಬರ್ತೀಯದು.
ಏನ ನನಗ್ಯಾಕ ಹೊಡ್ಯಾಕತ್ತಿದೆ?
ಇಬ್ರು ಕಳ್ಕೊಂಡ್ ಬರ್ತೀರಿ ಸುಮ್ನೆ.
ಟಕಲ್ಯಾ
ನನಗ್ಯಾಕ ಹೊಡ್ಯಾಕ?
ಹೋಗ್ರಿ ಶಾಲೆಗೆ ಮುಚ್ಕೊಂಡ ಬರೇ ಜಗಳ ಮಾಡುದೆ. ನಡ್ರಿ ಶಾಲೆಗೆ.
ಆಯ್ತು ತಗೋಬಿ, ಹೋಗ್ತೀವಿ.
ಹಾ,
ಅಂದಂಗ ಡಬ್ಬಿ ಏನ್ ಕಟ್ಟಿಬಿ?
ಅಯ್ಯೋ ಇವತ್ತು ಲೇಟ್ ಎದ್ನಲ್ಲ, ಏನು ಅಡ್ಗಿನ ಮಾಡಿಲ್ಲ. ನಾಳೆ ಕಟ್ತೀನಿ ತಗೋ ಡಬ್ಬಿ. ಹಾ,
ಮತ್ತೇನ್ ತಿನ್ನೂನ್ ಬೇ ಶಾಲ್ಯಾಗ ಈಗ?
ಆ ಗೆಳೆಯರದು ಹಂಚ್ತಾರಲ್ಲ ಹಿಂಗ ಇಟ ಡಬ್ಬ್ಯಾಗ, ಅದನ್ನ ತಿನ್ರಿ ಸ್ವಲ್ಪ.
ಆಗುದಿಲ್ಲ ಬಿಡು, ಆಗುದಿಲ್ಲ.
ಅವ್ರು ಕೊಡುದಿಲ್ಲ ಬೇ, ಅವ್ರು ಕೊಡುದಿಲ್ಲ ನಮಗ.
ಕೊಡ್ತಾರ ಬೇ, ಇವ್ ಕೊಡುದಿಲ್ಲ, ನನ್ ಕೊಡ್ತಾರ. ನಾ ತಿನ್ನುದಿಲ್ಲ ಹಂಗ,
ಅನ್ನೋದಿಲ್ಲ. ಹ್ಮ್, ಬಾ ಕಟ್ತೀನಿ ಬಾ, ಏನಾರ ಮಾಡಿ.
ನಡಿ ಅವ.
ಹ್ಮ್,
ಅಂದಂಗ ಏನ್ ಕಟ್ತಿ ಬೇ ಡಬ್ಬ್ಯಾಗ ಈಗ?
ರವದ ಉಪ್ಪಿಟ್ಟು ಮಾಡ್ಕಡ್ತೀನಿ ಬಾ.
ರೌದು ಪಿಟ್ಟ ಬ್ಯಾಡಲ್ಲ ಮಗ, ಬ್ಯಾಡದ.
ಹಾ, ಅಯ್ಯ
ಶಾಲಿಗೆ ಹೋಗುದಿಲ್ಲ ನಾವ್ ಹಂಗಂದ್ರೆ.
ಅಯ್ಯೋ ಬರ್ರಿ, ಹೆಂಗಿದ್ರ ಬ್ಯಾರೆ ಕಟ್ತೀನಿ.
ಮತ್ತೇನ್ ಕಟ್ತಿ?
ಜೋಳದ ರೊಟ್ಟಿ ಪಲ್ಯ ಕಟ್ತೀನಿ ಬರ್ರಿ.
ಯಾವ ಪಲ್ಯ?
ಪಲ್ಯ ಬದ್ನಿಕಾಯಿ ಪಲ್ಯ.
ನಡಿ ಹಂಗಾರ.
ಹಾ ಬರ್ರಿ. ನೋಡ್ರಿ ಫ್ರೆಂಡ್ಸ್, ನಾವ್ ಇವತ್ತ ಜೋಳದ ರೊಟ್ಟಿ ಮತ್ತೆ ಬದ್ನಿಕಾಯಿ ಪಲ್ಯ ಮಾಡತ್ತೀವಿ. ಇದಂತೂ ಹೆಂಗ್ ಹೆಂಗ್ ಮಾಡೋದಂತ ನಿಮ್ಗೆಲ್ಲ ಗೊತ್ತೇ ಇರ್ತೈತಿ, ಆದ್ರೆ ನಾವ್ ಹೆಂಗ್ ಮಾಡತ್ತೀವಿ ಅಂತ ತೋರ್ಸಾತೇವಿ, ನೋಡ್ ಬರ್ರಿ.
ಅವ್ವ ರೊಟ್ಟಿ ಮಾಡು ಮಟ ಗೇಮ್ ಮಾಡುನ.
ಹಾ ಆಯ್ತು, ನೀವೊಂದ್ಸಲ ನಾವೊಂದ್ಸಲ.
ಹಾ, ನಾ ಯಾರ ಸುಟ್ಟ ಆಡ್ತೀನಿ?
ಆಯ್ತು.
ಹಾ
ಈಗ ಫಸ್ಟ್ ಹಿಟ್ಟು ನಾದ್ಕೋತೀನ್ರಿ. ಹಿಟ್ಟು ನಾದ್ಕೊಳಕ ಜಿಗಿಟ್ ಮಾಡ್ಕೋಬೇಕ, ಹಿಂಗಾಗಿ ಫಸ್ಟ್ ಬಿಸಿನೀರ್ ಇಟ್ಕೋತೀನಿ. ಓಯ್ ಶಾಲಿಗ್ ಶಾಲಿಗ್ ಹೋಗ್ರಲ್ಲ ಅಂತಂದ್ರೆ ಡಬ್ಬಿ ಕಟ್ಟಂದ್ರೆ ಡಬ್ಬಿ ಕಟ್ಟಕ್ ರೆಡಿ ಮಾಡತ್ತಾರ, ಫೋನ್ ಆಟಾಡ್ಕೋತ ಕೂತಾರ. ಮುಚ್ಕೊಂಡ್ ಕುಂದ್ರಿ, ಹೆಂಗ್ ಮಾಡೋದ್ ನೋಡ್ಕೊರಿ. ನಾ ಆರಾಮಿಲ್ಲಾರ್ದಾಗೋದು ಮಕ್ಕೊಂಡಾಗ ನೀವು ಮಾಡ್ಕೊಂಡ್ ಕಟ್ಕೊಂಡ್ ಹೋಗ್ರಿ. ಏನ
ಇವನ್ ತೋರ್ಸ್, ಇವ್ ಮಾಡಿಕೊಡ್ತಾನ.
ಇಬ್ರು ನೋಡ್ರಿ.
ಹಾ ಆಯ್ತು.
ಈಗ ಜಿಗಟ್ ಮಾಡ್ಕೊಂಡಿವ್ರಿ. ಈಗ ಜಿಗಟ್ ಮಾಡ್ಕೊಂಡಿದ್ ಹಿಟ್ ನಾದ್ಕೋತೀನಿ ಇದ್ರಾಗ. ಈಗ ಹಿಟ್ಟು ನಾದ್ಕೊಂಡೇರಿ, ಈಗ ರೊಟ್ಟಿ ಬಡಿತೀನ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಫಸ್ಟ್ ಒಂದ್ ರೊಟ್ಟಿ ಬಡ್ಕೊಂಡೆ, ಈಗ ಇದನ್ನ ಬೇಯಿಸ್ಕೋತೀನಿ ತವಾ ಮೇಲೆ.
ಬೇ ಲಘು ಲಘು ಮಾಡಬೇ, ಶಾಲಿಗ್ ಟೈಮ್ ಆಗೈತಿ.
ತಡೀರ್ಲಾ, ರೊಟ್ಟಿ ಮಾಡೋದಿನ ಹಗರ ಅನ್ಕೊಂಡಿರೇನ? ನಾಲ್ಕು ವರ್ಷ ಕಲ್ತನ ನಾನು ರೊಟ್ಟಿ ಮಾಡಾಕ ಹಂಗ ಅನ್ಕೊಂಡಿರೇನ?
ಸುಮ್ನಿರ್ಲಿ, ಲೇಟ್ ಆದ್ರೂ ನಡಿತೈತ್ ನಮಗ.
ಹ್ಮ್ ಹೌದೌದು ಹೌದು.
ಶಾಲಿಗೆ ಹೋಗುದ್ ತಪ್ತೈತಿ. ನೀ ಯಾಕೆ ಅರ್ಜೆಂಟ್ ಮಾಡತ್ತಿ?
ಇಲ್ ತಗೋ, ಹಂಗ ಶಿವಪಾಟಿ.
ಸುಮ್ ಕುಂದ್ರ.
ಎಷ್ಟೊತ್ತು ಮಾಡತ್ತಾಳ್ಲಿಯಪ್ಪ ಅವ್ವ, ನಂಗರ ನಿದ್ದೆ ಬರತೈತ್ಲಿ.
ಹೌದೇಪ, ನನಗೂ ನಿದ್ದೆ ಬರಾತೈತಿ.
ಈಗ ರೊಟ್ಟಿ ಎಲ್ಲ ಮಾಡ್ಕೊಂಡೇರಿ. ಈಗ ಪಲ್ಯ ಮಾಡ್ಕೊಳಕ ಬದನಿಕಾಯಿ ಹೆಚ್ಕೊಳತೇನಿ. ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಬದನಿಕಾಯಿ ಪಲ್ಯ ಡಬ್ಬಿ ಕಟ್ ಕಳಿಸ್ತೇನೆ ನಿಮ್ಗ ಇವತ್ ಮಸ್ತ್ ನೋಡ. ಈಗ ಬದನಿಕಾಯಿ ಪಲ್ಯ ಮಾಡ್ಕೊಳತೇವ್ರಿ. ಫಸ್ಟ್ ಎಣ್ಣೆ ಹಾಕೋತೀನಿ, ಉಪ್ಪು.
ಹ್ಮ್
ಹ್ಮ್ ಉಪ್ಪು ಆದ್ಮೇಲೆ ಅರ್ಶಿನ,
ಉಪ್ಪು, ಅರ್ಶಿನ,
ಅರ್ಶಿನ
ಅರ್ಶಿನ ಆದ್ಮೇಲೆ
ಮತ್ತೆ
ಹಸಿಮೆಣಸಿನ್ಕಾಯಿ ಖಾರ ರುಬ್ಬಿಟ್ಕೊಂಡಿದ್ದು.
ಹಾ
ಹ್ಮ್ ಅದ ಒಂದ್ ಸ್ವಲ್ಪ ಖಾರ ಭಾಳ ಐತಿದು.
ಹ್ಮ್
ಹ್ಮ್
ಆಮೇಲೆ ಗುರೇಳ ರುಬ್ಬಿಟ್ಕೊಂಡಿರ್ತೈತಿ ಇದನ್ನ, ಅದೊಂದು ಸ್ವಲ್ಪ.
ಹ್ಮ್
ಆಮೇಲೆ ವೆಜ್ಜಿಗ ಅಂದ್ರೆ ವೆಜ್ ಅಡಿಗೆಗೆ ಎಲ್ಲ ವೆಜ್ ಅಡಿಗೆಗೆ ಹಾಕೋದು ಮಸಾಲ ಇದು
ಹಾ
ಸ್ವಲ್ಪ ಹಾಕೊಂಡೆ. ಆಮೇಲೆ ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳೋದು.
ಮಿಕ್ಸ್.
ನೋಡ್ರಿ ಫ್ರೆಂಡ್ಸ್, ಈಗ ಜೋಳದ ರೊಟ್ಟಿ ಆಮೇಲೆ ಬಿಸಿ ಬಿಸಿ ಬದನಿಕಾಯಿ ಪಲ್ಯ ಮಾಡೇನಿ. ನನ್ನ ಎರಡು ಮಕ್ಕಳಿಗೂ ಕಟ್ಟೆನ್ ಡಬ್ಬಿ ತಗೋರ್ಲ. ಹಂಗ ನಮ್ಮ ಅತ್ತಿನೂ ಜಂಪ್ ಆಗ್ಯಾರ ನೋಡ್ರಿ ವಿಡಿಯೋದಾಗ.
有人。
ಈಗ ಹಾಕೊಡ್ಲಿ ಎಲ್ಲರಿಗೂ. ತಗೋರ್ಲ, ತಿನ್ರಿ. ಹ್ಮ್
ಹ್ಮ್ ಮಸ್ತ್ ಆಗ್ಯಾವ ನೋಡ್ಬೆ ರೊಟ್ಟಿ.
ನಾ ಚಲೋ ಮಾಡ್ತೇನಲ್ಲ, ಗೊತ್ತೈತ್ ನಂಗ.
ಹ್ಮ್ ನನಗೂ ಗೊತ್ತೈತಿ.
ಹ್ಮ್ ನೀವು ಎಲ್ಲರೂ ಮನ್ಯಾಗ ಹಿಂಗ ರೊಟ್ಟಿ ಪಲ್ಯ ಮಾಡ್ಕೊಂತೇನ್ರಿ. ಈ ಥಂಡಿಗಾಲದಾಗಂತೂ ಬಿಸಿ ಬಿಸಿ ರೊಟ್ಟಿ ಬದನಿಕಾಯಿ ಪಲ್ಯ ಮಾಡ್ಕೊಂತಿದ್ರ ಬಂಬಾಟ. ಹಂಗ ನೆಕ್ಸ್ಟ್ ವಿಡಿಯೋದಾಗ ಏನ್ ಮಾಡ್ಬೇಕನ್ನೋದು ಕಮೆಂಟ್ ಮಾಡ್ರಿ. ಧನ್ಯವಾದಗಳು.
ಹಂಗ ಲೈಕು ಮಾಡ್ರಿ.
ಹಂಗ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಮ್.